ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ S P B ಮೀಡಿಯಾದ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲಿ ಧನುಷು ರಾಶಿಯವರು ಈ ಮೇ ತಿಂಗಳು ಇನ್ನೇನೋ ಮುಗಿತಾ ಬರ್ತಿದೆ ಸ್ನೇಹಿತರೆ. ಇನ್ನೇನೋ ಜೂನ್ ತಿಂಗಳಿಂದ ಈ ವರ್ಷದಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ, ಯಾವುದರಲ್ಲಿ ಶುಭವಾಗಲಿದೆ, ಯಾವುದರಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು, ನಿಮ್ಮ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ, ಶಿಕ್ಷಣ ಮತ್ತು ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಇರುವಂತಹ ಸರಳ ಪರಿಹಾರಗಳೇನು ಎಂಬುದರ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಹೋಗಿ. ಓಡಿಸಿ ಓಡಿಸಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಅಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಸೊ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಅವರು ಕೂಡ ಅವರವರ ರಾಶಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಹಾಯವಾಗ್ತದೆ ಅಂತ ಹೇಳ್ತಾ, ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ. ಈ ಧನುಷು ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೆಲ್ಲ ಅದೃಷ್ಟವಲ್ಲಿದೆ ಅಂತ ಈಗ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ, ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಮೂಲ ನಕ್ಷತ್ರ ನಾಲ್ಕನೇ ಪಾದ, ಪೂರ್ವಾಷಾಢ ನಾಲ್ಕನೇ ಪಾದ, ಉತ್ತರಾಷಾಢದ ಒಂದನೇ ಪಾದದಲ್ಲಿ ಜನಿಸಿದವರು ಈ ಧನುಷು ರಾಶಿಗೆ ಬರ್ತಾ ಹೋಗ್ತಾರೆ ಸ್ನೇಹಿತರೆ. ಈ ರಾಶಿಗೆ ಅಧಿಪತಿ ಗುರುಗ್ರಹವಾಗಿರ್ತದೆ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಜಾತಕದ ಪ್ರಕಾರ ಬರೋದಾದ್ರೆ ಈ ಧನುಷು ರಾಶಿಯ ಅಡಿಯಲ್ಲಿ ಜನಿಸಿದವರಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷವು ವ್ಯವಹಾರದಲ್ಲಿ ಮಿಶ್ರ ಫಲಿತಾಂಶಗಳನ್ನು ತರ್ತಾ ಹೋಗ್ತದೆ. ಶನಿಯು ಮೂರನೇ ಮನೆಯಾದ ಕುಂಭರಾಶಿಯಲ್ಲಿ ಇದ್ರೆ, ನಾಲ್ಕನೇ ಮನೆಯಲ್ಲಿ ಮೀನದಲ್ಲಿ ರಾಹು ಮತ್ತು ಹತ್ತನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಕೇತು ಇರ್ತಾರೆ ಸ್ನೇಹಿತರೆ. ಗುರುಗ್ರಹವು ಮೇ ಒಂದರಿಂದ ಐದನೇ ಮನೆಯಲ್ಲಿ ಸಾಗುತ್ತದೆ. ನಂತರ ವರ್ಷದ ಉಳಿದ ಭಾಗದಲ್ಲಿ ಆರನೇ ಮನೆಯಾದ ವೃಷಭ ರಾಶಿಗೆ ಚಲಿಸ್ತದೆ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲಿ ಈ ಧನುಷು ರಾಶಿಯವರಿಗೆ ವರ್ಷವು ಅದೃಷ್ಟ ನಿಮ್ಮ ಪರವಾಗಿರ್ತದೆಯಾ? ನಾಲ್ಕನೇ ಮನೆಯ ಶನಿ ನಿಮಗೆ ಯಾವ ರೀತಿಯ ಫಲಿತಾಂಶಗಳನ್ನು ನೀಡ್ತಾ ಹೋಗ್ತೇನೆ ಅಂತ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ, ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೈದರ ಧನುಷು ರಾಶಿಯವರಿಗೆ ಗಮನಾರ್ಹ ಬದಲಾವಣೆಗಳು ಮತ್ತು ಬೆಳವಣಿಗೆಗೆ ಅವಕಾಶಗಳನ್ನು ತರ್ತಾ ಹೋಗ್ತದೆ. ಶನಿ ವರ್ಷಾರಂಭದಲ್ಲಿ ಕುಂಭರಾಶಿಯ ಮೂರನೇ ಮನೆಯಲ್ಲಿರ್ತಾರೆ. ಇದರ ಪರಿಣಾಮವಾಗಿ ನಿಮ್ಮ ಧೈರ್ಯ, ಸಂವಹನ ಕೌಶಲ್ಯಗಳು ಮತ್ತು ಸಹೋದರರೊಂದಿಗೆ ಸಂಬಂಧಗಳು ಉತ್ತಮವಾಗ್ತಾ ಹೋಗ್ತವೆ. ಮೇ ತಿಂಗಳವರೆಗೆ ರಾಹು ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ಕುಟುಂಬ ಸಂಬಂಧಿತ ವಿಷಯಗಳಲ್ಲಿ ಕೆಲವು ಸವಾಲುಗಳು ಎದುರಾಗ್ತಾ ಹೋಗ್ತದೆ. ಶನಿ ಮೀನ ರಾಶಿಯ ನಾಲ್ಕನೇ ಮನೆಯತ್ತ ಪ್ರವೇಶಿಸುತ್ತಾನೆ. ಇದರ ಪರಿಣಾಮ ಮನೆ, ಕುಟುಂಬ ಮತ್ತು ಮಾನಸಿಕ ಸಮತೋಲನದ ವಿಷಯದಲ್ಲಿ ಜಾಗೃತೆ ಅಗತ್ಯವಿರುತ್ತದೆ. ಮೇ ಹದಿನೆಂಟರಂದು ರಾಹು ಮೂರನೇ ಮನೆಗೆ ಪ್ರವೇಶಿಸುವುದರಿಂದಾಗಿ ನಿಮ್ಮಲ್ಲಿ ಧೈರ್ಯ, ಸಂವಹನ ಮತ್ತು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂತಹ ಇಚ್ಛೆ ಹೆಚ್ಚಾಗ್ತಾ ಹೋಗ್ತದೆ. ಗುರು ವರ್ಷಾರಂಭದಲ್ಲಿ ವೃಷಭ ರಾಶಿಯ ಆರನೇ ಮನೆಯಲ್ಲಿರ್ತಾರೆ. ಇದರ ಪರಿಣಾಮ ನೀವು ಆರೋಗ್ಯ, ಉದ್ಯೋಗದ ವಿಷಯದಲ್ಲಿ ಶಿಸ್ತಿನ ಜೀವನವನ್ನು ಅನುಸರಿಸ್ತಾ ಹೋಗ್ತೀರಿ. ಮೇ ಹದಿನಾಲ್ಕರಂದು ಗುರು ಮಿಥುನ ರಾಶಿಯ ಏಳನೇ ಮನೆಗೆ ಪ್ರವೇಶಿಸುತ್ತಾರೆ ಸ್ನೇಹಿತರೆ. ಇದರ ಪರಿಣಾಮ ಪಾಲುದಾರಿಕೆಗಳು, ವೃತ್ತಿಪರ ಬೆಳವಣಿಗೆಗಳು ಮತ್ತು ಸಾಮಾಜಿಕ ಸಂಬಂಧಗಳಲ್ಲಿ ಬೆಂಬಲ ದೊರೀತಾ ಹೋಗ್ತದೆ.
ವರ್ಷದ ಕೊನೆಯಲ್ಲಿ ಗುರು ಕಟಕ ರಾಶಿಯ ಮೂಲಕ ವೇಗವಾಗಿ ಸಂಚರಿಸಿ ಮತ್ತೆ ಮಿಥುನ ರಾಶಿಯ ಮರಳುವ ಮೂಲಕ ರೂಪಾಂತರ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಆಳವಾದ ಸಂಬಂಧಗಳ ಬಗ್ಗೆ ನೀವು ಹೆಚ್ಚಿನ ಚಿಂತೆಯನ್ನ ಮಾಡಬೇಕಾಗಿರುತ್ತದೆ ಸ್ನೇಹಿತರೆ. ಇನ್ನು ಈ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷವು ಧನುಸ್ಸು ರಾಶಿಯ ಉದ್ಯೋಗಸ್ಥರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಹೇಗಿರುತ್ತದೆ, ಪದೋನ್ನತಿ ಅಥವಾ ಅಭಿವೃದ್ಧಿ ನಿಮಗೆ ಸಿಗ್ತಾ ಹೋಗ್ತದೆ ಅಂತ ಕೇಳೋದಾದ್ರೆ ಸ್ನೇಹಿತರೆ, ಈ ಧನುಸ್ಸು ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಉದ್ಯೋಗದ ಜೀವನವು ಕೆಲವು ಸವಾಲುಗಳಿಂದ ಆರಂಭವಾಗ್ತದೆ. ಇದಕ್ಕೆ ಮುಖ್ಯ ಕಾರಣವೇನೆಂದ್ರೆ ಗುರು ಆರನೇ ಮನೆಯಲ್ಲಿ ಇರುವುದು ಸ್ನೇಹಿತರೆ. ಈ ಸ್ಥಾನವು ನಿಮ್ಮ ಕೆಲಸದ ಹೊರೆ ಹೆಚ್ಚಿಸುವುದರ ಜೊತೆಗೆ ಕೆಲವು ಅಡೆತಡೆಗಳನ್ನ ತರಬಹುದು, ಕೆಲಸದ ಉತ್ಸಾಹ ಕಡಿಮೆಗೊಳ್ಬಹುದು ಸ್ನೇಹಿತರೆ. ವರ್ಷಾರಂಭದಲ್ಲಿ ಧನುಸ್ಸು ರಾಶಿಯವರು ಕೆಲಸಗಳನ್ನ ಪೂರ್ಣಗೊಳಿಸಲು ಮತ್ತು ನಿರೀಕ್ಷೆಗಳನ್ನ ತಲುಪಲು ತುಂಬಾ ಶ್ರಮ ಪಡುವಂತಹ ಅಗತ್ಯವಿರುತ್ತದೆ. ಕೆಲಸವು ತುಂಬಾ ಕಠಿಣವಾಗಿದ್ದರೂ ಅನಿಸುತ್ತಿದೆ ಆದರೂ ನಿಮಗೆ ಈ ಸಮಯದಲ್ಲಿ ನೀವು ಕೆಲಸವನ್ನು ತಪ್ಪಿಸಲು ಕಾರಣಗಳನ್ನ ಹುಡುಕಬಹುದು. ಇದಲ್ಲದೆ ಚಿಕ್ಕ ಕೆಲಸಕ್ಕೂ ಗುರುತಿಸಬೇಕೆಂಬ ಬಯಕೆ ನಿಮ್ಮಲ್ಲಿ ಹೆಚ್ಚಾಗಬಹುದು ಸ್ನೇಹಿತರೆ. ಇದಕ್ಕಾಗಿ ಸುಲಭ ಮಾರ್ಗಗಳನ್ನ ಹುಡುಕಲು ಆರಂಭಿಸ್ತೀರಿ ಸ್ನೇಹಿತರೆ. ಈ ಸಂದರ್ಭದಲ್ಲಿ ಎದುರಾಗುವ ಅಡಚಣೆಗಳನ್ನ ಜಯಿಸಲು ನೀವು ಶಿಸ್ತುಬದ್ಧವಾದ ವಿಧಾನವನ್ನ ಅನುಸರಿಸಬೇಕು ಸ್ನೇಹಿತರೆ. ಕೆಲಸದ ನಿತ್ಯ ಕ್ರಮದ ಮೇಲೆ ಗಮನ ಹರಿಸುವುದು, ಸಮಯವನ್ನ ಸದುಪಯೋಗಪಡಿಸಿಕೊಳ್ಳುವುದು ಮತ್ತು ಸಾಧ್ಯವಾಗುವ ಗುರಿಗಳನ್ನು ಹೊಂದಿಕೊಳ್ಳುವುದು ಅಗತ್ಯವಿರುತ್ತದೆ. ಶನಿ ಅನುಕೂಲಕರ ಸ್ಥಾನದಲ್ಲಿರುವುದರಿಂದ ವೃತ್ತಿಯಲ್ಲಿ ನೀವು ಬೆಳವಣಿಗೆ ಸಾಧಿಸ್ತೀರಿ ಮತ್ತು ನಿರೀಕ್ಷಿತ ಸ್ಥಳಕ್ಕೆ ವರ್ಗಾವಣೆಯಾಗುವಂತಹ ಅವಕಾಶಗಳು ಕೂಡ ಇದೆ ಸ್ನೇಹಿತರೆ. ವೃತ್ತಿಯ ಸಂಬಂಧಪಟ್ಟಂತೆಯೇ ವಿದೇಶ ಪ್ರಯಾಣಕ್ಕೆ ಪ್ರಯತ್ನಿಸುವಂತಹವರಿಗೆ ಈ ಸಮಯದಲ್ಲಿ ಹಿತಕರ ಫಲಿತಾಂಶವೂ ಕೂಡ ದೊರೀತಾ ಹೋಗ್ತದೆ. ಮೇ ತಿಂಗಳ ನಂತರ ಗುರು ಏಳನೇ ಮನೆಗೆ ಪ್ರವೇಶಿಸೋದ್ರಿಂದ ಉದ್ಯೋಗದ ಸ್ಥಿತಿಯಲ್ಲಿ ಸಾಕಷ್ಟು ಸುಧಾರಣೆಯನ್ನ ಕಾಣ್ತಾ ಹೋಗ್ತೀರಿ. ಈ ಬದಲಾವಣೆ ನಿಮಗೆ ಹಲವು ಅವಕಾಶಗಳನ್ನ ತಂದೊಡ್ತಾ ಹೋಗ್ತದೆ. ವ್ಯಾಪಾರ ವಿಸ್ತರಣೆ, ಹೊಸ ಪಾಲುದಾರಿಕೆಗಳು ಮತ್ತು ಸಹಕಾರ ಚಟುವಟಿಕೆಗಳಿಗೆ ಇದು ಉತ್ತಮವಾದಂತಹ ಸಮಯವಾಗಿರ್ತದೆ. ಇನ್ನು ಉದ್ಯೋಗಸ್ಥರಿಗೆ ಸಹೋದ್ಯೋಗಿಗಳ ಮತ್ತು ಮಾರ್ಗದರ್ಶಕರ ಬೆಂಬಲವೂ ಕೂಡ ದೊರೀತಾ ಹೋಗ್ತದೆ. ವರ್ಷದ ಆರಂಭದಲ್ಲಿ ನಿಮಗೆ ಎದುರಾಗಿರುವಂತಹ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಲು ಬೇಕಾದ ಶಕ್ತಿಯೂ ಕೂಡ ನಿಮಗೆ ಈಗ ದೊರೀತಾ ಹೋಗ್ತದೆ ಸ್ನೇಹಿತರೆ. ಈ ಅನುಕೂಲಕರ ಗ್ರಹ ಸ್ಥಿತಿ ನಿಮ್ಮ ಉದ್ಯೋಗ ಬೆಳವಣಿಗೆಗೆ ಪೂರಕವಾಗಿರ್ತದೆ ಸ್ನೇಹಿತರೆ. ವೃತ್ತಿಪರ ಸಂಬಂಧಗಳನ್ನು ನಿರ್ವಹಿಸಲು, ನಿಮ್ಮ ನೆಟ್ವರ್ಕಿಂಗ್ ಅನ್ನು ವಿಸ್ತರಿಸಲು ಮತ್ತು ದೀರ್ಘಕಾಲಿಕ ಉದ್ಯೋಗಗಳ ಗುರಿಯನ್ನು ಹೊಂದಿಸಲು ಇದು ಅತ್ಯುತ್ತಮವಾದಂತಹ ಸಮಯವಾಗಿರ್ತದೆ ಸ್ನೇಹಿತರೆ. ಇದೇ ವರ್ಷದ ದ್ವಿತೀಯಾರ್ಧದಲ್ಲಿ ಶನಿಯ ಗ್ರಹ ಸಂಚಾರವು ನಾಲ್ಕನೇ ಮನೆಯಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಕೆಲವೊಂದು ಒತ್ತಡಗಳ ಸಂಭವನೀಯತೆ ಜಾಸ್ತಿ ಇರಲಿದೆ. ಕೆಲವೊಮ್ಮೆ ನಿಮ್ಮ ಶಕ್ತಿಗೆ ಮತ್ತು ಕೌಶಲ್ಯಕ್ಕೆ ತಕ್ಕ ಹಾಗಿನ ಕೆಲಸವಲ್ಲದಿದ್ದರೂ ನಿಭಾಯಿಸಬೇಕಾದಂತಹ ಪರಿಸ್ಥಿತಿಗಳು ನಿಮಗೆ ಉದ್ಭವಿಸಬಹುದು. ಈ ಸಂದರ್ಭದಲ್ಲಿ ಸಹನಶೀಲತೆಯನ್ನು ಅನುಸರಿಸಿ ಕಠಿಣವಾದ ಕೆಲಸವನ್ನ ಮನಸ್ಸು ಇಟ್ಟು ಮಾಡುವ ಮೂಲಕ ಯಶಸ್ವಿಯಾಗಿ ಸಂಪೂರ್ಣಗೊಳಿಸಲು ಸಾಧ್ಯವಾಗ್ತಾ ಹೋಗ್ತದೆ ಸ್ನೇಹಿತರೆ. ಗುರು ಮತ್ತು ರಾಹು ಸಂಚಾರವು ಅನುಕೂಲಕರವಾಗಿರುವುದರಿಂದ ನಿಮ್ಮ ಮೇಲಾಧಿಕಾರಿಗಳ ಬೆಂಬಲದಿಂದ ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನು ಕೂಡ ಪಡಿತಾ ಹೋಗ್ತೀರಿ ಸ್ನೇಹಿತರೆ. ಇನ್ನು ಆರ್ಥಿಕವಾಗಿ ಈ ಧನುಸ್ಸು ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ವರ್ಷವು ಲಾಭದಾಯಕವಾಗುತ್ತದೆಯಾ? ಶನಿ ಸಂಚಾರದಿಂದ ನಿಮಗೆ ಏನೆಲ್ಲ ಫಲಿತಾಂಶಗಳು ಉಂಟಾಗ್ಬೋದು ಆರ್ಥಿಕ ವಿಷಯವಾಗಿ ಅಂತ ಕೇಳೋದಾದ್ರೆ, ಈ ಧನುಸ್ಸು ರಾಶಿಯವರಿಗೆ ಆರ್ಥಿಕವಾಗಿ ಸವಾಲುಗಳು ಮತ್ತು ಅವಕಾಶಗಳು ಎರಡೂ ಕೂಡ ಎದುರಾಗ್ತಾ ಹೋಗ್ತದೆ ಸ್ನೇಹಿತರೆ. ವರ್ಷದ ಆರಂಭದಲ್ಲಿ ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗಿ ನೀವು ಆರ್ಥಿಕವಾಗಿ ತೊಂದರೆ ಅನುಭವಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಮುಖ್ಯವಾಗಿ ಕುಟುಂಬ ಸದಸ್ಯರ ಆರೋಗ್ಯ ಸಮಸ್ಯೆಗಳು ಅಥವಾ ವ್ಯವಹಾರ ಸಮಸ್ಯೆಗಳಿಂದ ಆರನೇ ಮನೆಯಲ್ಲಿರುವಂತಹ ಗುರು ಸಂಚಾರವು ಖರ್ಚುಗಳನ್ನು ಎಚ್ಚರಿಸಬಹುದು ಸ್ನೇಹಿತರೆ. ಆದ್ರಿಂದ ಧನು ರಾಶಿಯವರು ಹಣಕಾಸಿನ ವಿಷಯದಲ್ಲಿ ಬಹಳ ಜಾಗೃತೆಯಿಂದ ವಹಿಸಬೇಕಾಗಿರ್ತದೆ. ಬಜೆಟ್ಗಳನ್ನು ರೂಪಿಸುವುದು, ಅನಗತ್ಯವಾದಂತಹ ಖರ್ಚುಗಳನ್ನು ಕಡಿಮೆ ಮಾಡುವ ಮೂಲಕ, ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಖರ್ಚಿನೆಲ್ಲ ಮುಂಚಿನಿಂದ ಯೋಜನೆ ಮಾಡುವ ಮೂಲಕ ಈ ಸಮಯದಲ್ಲಿ ನೀವು ಆರ್ಥಿಕ ಸಮತೋಲನವನ್ನು ಕಾಯ್ದುಕೊಳ್ಳಲು ನೆರವಾಗ್ತಾ ಹೋಗ್ತದೆ ಸ್ನೇಹಿತರೆ. ಮೇ ತಿಂಗಳ ನಂತರ ಗುರು ಏಳನೇ ಮನೆಗೆ ಪ್ರವೇಶಿಸುತ್ತಾನೆ ಸ್ನೇಹಿತರೆ. ಇದರ ಪರಿಣಾಮ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯನ್ನು ಕಾಣ್ತಾ ಹೋಗ್ತದೆ. ನಿಮ್ಮ ಆದಾಯ ಹೆಚ್ಚುವ ಮೂಲಕ ವ್ಯವಹಾರ ಲಾಭ ಮತ್ತು ಪಾಲುದಾರಿಕೆಗಳ ಮೂಲಕ ಆರ್ಥಿಕ ಸುಧಾರಣೆಯು ಸಾಧ್ಯವಾಗ್ತಾ ಹೋಗ್ತದೆ. ಉಳಿತಾಯ ಹೆಚ್ಚುವ ಮೂಲಕ ಧನ ಸಂಪತ್ತನ್ನು ನೀವು ಉಳಿಸಿಕೊಳ್ಬಹುದಾಗಿದೆ ಸ್ನೇಹಿತರೆ. ಸಹಕಾರ ವ್ಯವಹಾರಗಳು ಅಥವಾ ವ್ಯಾಪಾರದ ಮೂಲಕ ನಿರಂತರ ಆದಾಯವು ಬರಲಾರಂಭಿಸ್ತಾ ಹೋಗ್ತದೆ. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಕ್ರಮೇಣ ಶ್ರೇಯೋಭಿವೃದ್ಧಿ ಆಗ್ತಾ ಹೋಗ್ತದೆ ಸ್ನೇಹಿತರೆ. ದೀರ್ಘಾವಧಿಯ ಹೂಡಿಕೆಗಳ ಮೇಲೆ ನೀವು ಗಮನವನ್ನು ಹರಿಸುವುದು, ಸಹೋದರರು ಅಥವಾ ಇತರ ಕುಟುಂಬ ಸದಸ್ಯರಿಂದ ಸಿಗುವ ಬೆಂಬಲವು ನಿಮಗೆ ಆರ್ಥಿಕ ಸ್ಥಿರತೆಯನ್ನು ಕೂಡ ಹೆಚ್ಚಿಸ್ತಾ ಹೋಗ್ತದೆ. ಕಠಿಣ ಸಮಯದಲ್ಲಿ ಅವರ ಆರ್ಥಿಕ ಸಹಾಯದಿಂದ ನೀವು ಬಹಳ ಸುಧಾರಣೆಯನ್ನು ಕಾಣ್ತಾ ಹೋಗ್ತೀರಿ. ವರ್ಷದ ದ್ವಿತೀಯಾರ್ಧದಲ್ಲಿ ಶನಿಯು ನಾಲ್ಕನೇ ಮನೆಯಲ್ಲಿರೋದ್ರಿಂದಾಗಿ ಈ ಸಮಯದಲ್ಲಿ ಸ್ಥಿರಾಸ್ತಿ ಅಥವಾ ಮರ ಖರೀದಿಯನ್ನು ಮಾಡಲು ಸಾಲ ಮತ್ತು ಹಣಕಾಸಿನ ನೆರವು ಪಡೆಯಲು ಪ್ರಯತ್ನಿಸುವಂಥವರಿಗೆ ವಿಳಂಬವಾದರೂ ಕೂಡ ನಿಮ್ಮ ಉದ್ದೇಶಿತ ಹಣವನ್ನು ನೀವು ಪಡಿತಾ ಹೋಗ್ತೀರಿ. ಬುದ್ಧಿವಂತ ಹಣಕಾಸು ಯೋಜನೆ, ಸಮತೋಲನದ ಖರ್ಚು ಮತ್ತು ಉಳಿತಾಯವನ್ನು ಪಾಲಿಸುವ ಮೂಲಕ ಈ ಧನುಸ್ಸು ರಾಶಿಯವರು ಆರ್ಥಿಕ ಅವಕಾಶಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಬಹುದಾಗಿದೆ. ವಿಶೇಷವಾಗಿ ವರ್ಷದ ದ್ವಿತೀಯಾರ್ಧದಲ್ಲಿ ಉಳಿತಾಯದ ಮೂಲಕ ಹೆಚ್ಚು ಗಮನ ಹರಿಸುವ ಮೂಲಕ ಬುದ್ಧಿವಂತ ಹೂಡಿಕೆಗಳನ್ನು ಮಾಡುವುದು ಮತ್ತು ಅಪಾಯವಿರುವಂತಹ ಹಣಕಾಸು ನಿರ್ಧಾರಗಳಿಂದ ದೂರವಿರುವುದು ಈ ಎರಡ್ ಸಾವಿರದ ಇಪ್ಪತ್ತೈದು ವರ್ಷದ ಆರ್ಥಿಕ ಸ್ಥಿರತೆಯನ್ನ ಮತ್ತು ಬೆಳವಣಿಗೆಯನ್ನ ಕಾಣಲು ಈ ವರ್ಷ ಒಳಿತಾಗಿರಲಿದೆ ಸ್ನೇಹಿತರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲಿ ಕುಟುಂಬ ಜೀವನದಲ್ಲಿ ಈ ಧನುಸ್ಸು ರಾಶಿಯವರಿಗೆ ಸಂತೋಷಕರವಾಗುತ್ತದೆಯಾ, ಸಮಸ್ಯೆಗಳು ಎದುರಾಗುತ್ತಿವೆ ಅಂತ ಕೇಳೋದಾದ್ರೆ, ಕುಟುಂಬ ಜೀವನದಲ್ಲಿ ಕೆಲವು ಸವಾಲುಗಳು ಎದುರಾಗುವಂತಹ ಸಾಧ್ಯತೆ ಇದೆ. ವರ್ಷಾರಂಭದಲ್ಲಿ ರಾಹು ಗೋಚರವು ಅನುಕೂಲಕರವಾಗಿಲ್ಲದ ಕಾರಣ ಕುಟುಂಬ ಸದಸ್ಯರ ನಡುವೆ ಅಭಿಪ್ರಾಯ ಭಿನ್ನತೆಗಳು ಅಥವಾ ಆರೋಗ್ಯ ಸಮಸ್ಯೆಗಳು ಸಂಭವಿಸಬಹುದು. ವಿಶೇಷವಾಗಿ ತಾಯಿಯ ಆರೋಗ್ಯ ಅಥವಾ ಮಕ್ಕಳ ಸಮಸ್ಯೆಗಳು ಇವು ಮನಸ್ಥಿತಿಯನ್ನ ಹಾಳು ಮಾಡಬಹುದು ಹಾಗೂ ಕೆಲವೊಮ್ಮೆ ಚಿಕ್ಕ ವಿವಾದಗಳಿಗೂ ಇದು ಕಾರಣವಾಗಬಹುದು ಸ್ನೇಹಿತರೆ. ಈ ಸಂದರ್ಭದಲ್ಲಿ ಕುಟುಂಬದ ಶಾಂತಿಯನ್ನ ಕಾಯ್ದುಕೊಳ್ಳಲು ಮತ್ತು ತಪ್ಪು ತಿಳುವಳಿಕೆಗಳನ್ನು ದೂರ ಮಾಡುವ ಮೂಲಕ ನೀವು ಸ್ಪಷ್ಟ ಸಂಭಾಷಣೆಯನ್ನು ನಡೆಸಬೇಕಾಗಿರ್ತದೆ ಸ್ನೇಹಿತರೆ. ಸಹನಶೀಲತೆಯಿಂದ ವರ್ತಿಸಬೇಕು. ಈ ಸವಾಲುಗಳನ್ನು ಪರಿಹರಿಸಲು ಪ್ರೀತಿ ಮತ್ತು ಸಮರ್ಥನೆ ಹೊಂದಿದ ವರ್ತನೆ ಅಗತ್ಯವಿರುತ್ತದೆ. ಮೇ ತಿಂಗಳ ನಂತರ ಕುಟುಂಬ ಸಂಬಂಧಗಳು ಸುಧಾರಣೆಯಾಗ್ತಾ ಹೋಗ್ತವೆ. ವಿಶೇಷವಾಗಿ ಈ ತಿಂಗಳಿನಲ್ಲಿ ಜೀವನ ಸಂಗಾತಿಯೊಂದಿಗೆ ಹಿಂದಿನ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗ್ತವೆ. ವಿವಾಹ ನಿರೀಕ್ಷೆಯಲ್ಲಿರುವಂಥವರಿಗೆ ಈ ಸಮಯವು ಬಹಳ ಶುಭಕರವಾಗಿರಲಿದೆ. ಹೊಸ ಕುಟುಂಬ ಸಂಬಂಧಗಳನ್ನು ಸ್ಥಾಪಿಸಲು ಇದು ಉತ್ತಮವಾದಂತಹ ಸಮಯವಾಗಿರಲಿದೆ ಸ್ನೇಹಿತರೆ. ಸಮಾಜದಲ್ಲಿ ನಿಮ್ಮ ಹೆಸರು ಮತ್ತು ಕೀರ್ತಿಯು ಈ ಟೈಮ್ನಲ್ಲಿ ಹೆಚ್ಚಾಗ್ತಾ ಹೋಗ್ತದೆ. ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಹೆಚ್ಚು ಉತ್ಸಾಹವೂ ಕೂಡ ನಿಮ್ಮಲ್ಲಿ ಮೂಡ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ವರ್ಷದ ದ್ವಿತೀಯಾರ್ಧವು ಶನಿ ಗೋಚರವು ನಾಲ್ಕನೇ ಮನೆಯಲ್ಲಿರೋದ್ರಿಂದ ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚು ಚಿಂತೆ ನೀವು ಅನುಭವಿಸ್ಬೋದು. ಆದರೆ ಗುರುಗೋಚರವು ಅನುಕೂಲಕರವಾಗಿರೋದ್ರಿಂದ ಬಂದ ಆರೋಗ್ಯ ಸಮಸ್ಯೆಗಳು ಬೇಗ ನಿವಾರಣೆಯಾಗ್ತಾ ಹೋಗ್ತವೆ. ಆದರೆ ಕೆಲಸದಲ್ಲಿ ಒತ್ತಡ ಅಥವಾ ವೃತ್ತಿ ಕಾರಣಗಳಿಂದ ಕುಟುಂಬ ಸದಸ್ಯರೊಂದಿಗೆ ಕಳೆದ ಸಮಯ ಕಡಿಮೆ ಆಗ್ಬೋದು ಸ್ನೇಹಿತರೆ. ಕುಟುಂಬ ಸದಸ್ಯರ ಬೆಂಬಲ ಮತ್ತು ಸಾಮಾಜಿಕ ಮಾನ್ಯತೆ ನಿಮಗೆ ಈ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆ ವೇಳೆಗೆ ಸಂತೋಷಕರ ಕುಟುಂಬ ಜೀವನವನ್ನು ಅನುಭವಿಸಲು ಸಹಾಯವನ್ನ ಮಾಡ್ತಾ ಹೋಗ್ತದೆ. ಕುಟುಂಬದ ವಿಷಯಗಳಲ್ಲಿ ಚುರುಕಾಗಿ ಭಾಗವಹಿಸುವುದು, ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹಾಜರಾಗುವುದು ಮತ್ತು ನಿಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸುವ ಮೂಲಕ ಕುಟುಂಬ ಸಂಬಂಧಗಳನ್ನ ಇನ್ನಷ್ಟು ಉತ್ತಮಗೊಳಿಸಬಹುದಾಗಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಿಮ್ಮ ಕುಟುಂಬ ನಿಮಗೆ ಶಕ್ತಿಯುಳ್ಳ ಬೆಂಬಲವನ್ನ ಕೊಡ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಆರೋಗ್ಯದ ವಿಷಯದಲ್ಲಿ ಈ ಧನುಸ್ಸು ರಾಶಿಯವರಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಹೇಗಿರಲಿದೆ, ಯಾವ ರೀತಿಯ ಜಾಗೃತಿಯನ್ನು ನೀವು ಈ ಟೈಮ್ನಲ್ಲಿ ವಹಿಸಬೇಕು ಅಂತ ಕೇಳೋದಾದ್ರೆ, ಆರೋಗ್ಯದ ವಿಷಯದಲ್ಲಿ ವಿಶೇಷ ಗಮನವನ್ನು ವಹಿಸಬೇಕಾಗಿರ್ತದೆ ಈ ಧನುಸ್ಸು ರಾಶಿಯವರು. ವಿಶೇಷವಾಗಿ ವರ್ಷದ ಮೊದಲಾರ್ಧದಲ್ಲಿ ಆರನೇ ಮನೆಯಲ್ಲಿರುವಂತಹ ಗುರುಗೋಚರದ ಪರಿಣಾಮವಾಗಿ ಕೆಲವು ಆರೋಗ್ಯ ಸಮಸ್ಯೆಗಳು ಸಂಭವಿಸುವಂತಹ ಸಾಧ್ಯತೆ ಇದೆ. ವಿಶೇಷವಾಗಿ ಸಣ್ಣ ಸಣ್ಣ ಸೋಂಕುಗಳು, ಉಸಿರಾಟದ ತೊಂದರೆಗಳು ಅಥವಾ ಜೀರ್ಣಾಂಗ ಸಮಸ್ಯೆಗಳು ಈ ಅವಧಿಯಲ್ಲಿ ನಿಮಗೆ ನೀಡಬಹುದು. ಇದಲ್ಲದೆ ದೇಹದ ನೋವುಗಳು ಹೆಚ್ಚಾಗೋದ್ರಿಂದಾಗಿ ಕೆಲ ಕಾಲ ತೊಂದರೆಯನ್ನು ಅನುಭವಿಸಬಹುದು. ಆದರೆ ಶಿಸ್ತುಬದ್ಧವಾದ ಜೀವನ ಶೈಲಿಯನ್ನು ಅನುಸರಿಸೋದ್ರಿಂದಾಗಿ, ಆರೋಗ್ಯದ ಬಗ್ಗೆ ಮುಂಚಿತವಾಗಿ ಜಾಗೃತೆಯನ್ನು ವಹಿಸೋದ್ರಿಂದಾಗಿ, ಸಮತೋಲನ ಆಹಾರ ಸೇವನೆಯಿಂದ ಈ ಸಮಸ್ಯೆಗಳನ್ನು ನೀವು ತಪ್ಪಿಸ್ಬೋದಾಗಿದೆ. ನಿಯಮಿತವಾಗಿ ವ್ಯಾಯಾಮವನ್ನು ಮಾಡಿ, ಧ್ಯಾನವನ್ನು ಅಭ್ಯಾಸ ಮಾಡುವುದು ಮತ್ತು ಒತ್ತಡವನ್ನು ಸಮರ್ಥವಾಗಿ ನಿಯಂತ್ರಿಸುವುದು ನಿಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಬಲಪಡಿಸ್ತಾ ಹೋಗ್ತದೆ ಸ್ನೇಹಿತರೆ. ಮೇ ತಿಂಗಳ ನಂತರ ಗುರುಗೋಚರದ ಪರಿಣಾಮ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣಬಹುದಾಗಿದೆ. ನಿಮ್ಮ ರೋಗ ನಿರೋಧಕ ಶಕ್ತಿಯು ಕೂಡ ಹೆಚ್ಚುತ್ತದೆ ಸ್ನೇಹಿತರೆ ಮತ್ತು ನಿಮ್ಮ ಮನಸ್ಸು ಶಾಂತವಾಗಿರ್ತದೆ. ಇನ್ನೂ ಸ್ಪಷ್ಟ ಹಾಗೂ ಸಕಾರಾತ್ಮಕ ಚಿಂತನೆಗಳು ಕೂಡ ನಿಮ್ಮಲ್ಲಿ ಬೆಳೀತಾ ಹೋಗ್ತದೆ ಸ್ನೇಹಿತರೆ. ಧನುಸ್ಸು ರಾಶಿಯವರಿಗೆ ಆರೋಗ್ಯಕರ ಆಹಾರ ಸೇವನೆಗೆ ಹಂಬಲವೂ ಕೂಡ ಉಂಟಾಗ್ತಾ ಹೋಗ್ತದೆ. ನಿರ್ದಿಷ್ಟವಾಗಿ ಶಾಕಾಹಾರಿ ಆಹಾರದ ಕಡೆ ಹೆಚ್ಚು ಆಕರ್ಷಣೆಯನ್ನು ಮೂಡ್ತಾ ಹೋಗ್ತದೆ. ಇದು ಆರೋಗ್ಯಕ್ಕೆ ತುಂಬ ಪೂರಕವಾಗಿರಲಿದೆ. ಆರೋಗ್ಯದ ಮೇಲೆ ಗಮನ ಹರಿಸುವುದು, ಸಮರ್ಪಕ ನಿದ್ರೆಯನ್ನು ಪಡೆಯುವುದು ಮತ್ತು ಒತ್ತಡವನ್ನು ಕಡಿಮೆ ಮಾಡುವುದು ಇವೆಲ್ಲವೂ ಈ ವರ್ಷದ ಆರೋಗ್ಯವನ್ನು ಉತ್ತಮಗೊಳಿಸ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಶನಿಗೋಚರವು ಅನುಕೂಲಕರವಾಗದ ಕಾರಣ ದ್ವಿತೀಯಾರ್ಧದಲ್ಲಿ ಮೂಳೆ ಸಂಬಂಧಿತ ತೊಂದರೆಗಳು ಅಥವಾ ಉಸಿರಾಟದ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಆದರೆ ಗುರುಗೋಚರದ ಅನುಕೂಲಕರವಾದ ಪರಿಣಾಮದಿಂದಾಗಿ ಈ ಸಮಸ್ಯೆಗಳು ತೀವ್ರವಾಗೋದಿಲ್ಲ. ದೇಹ ಮತ್ತು ಮನಸ್ಸಿನ ಆರೋಗ್ಯದ ಮೇಲೆ ಹೆಚ್ಚು ಗಮನವನ್ನು ಹರಿಸಿದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತೈದರ ಚಟುವಟಿಕೆಗಳನ್ನು ಧೈರ್ಯ ಹಾಗೂ ಬಲದಿಂದ ಮುಂದುವರಿಸಬಹುದಾಗಿದೆ ಸ್ನೇಹಿತರೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳ ಪರಿಣಾಮವನ್ನು ಕಡಿಮೆ ಮಾಡಿ ಶಾರೀರಿಕ ಬಲವನ್ನು ಹೆಚ್ಚಿಸ್ಬೋದು. ವ್ಯಕ್ತಿತ್ವದ ವೃದ್ಧಿಯ ಮೇಲೆ ಕೇಂದ್ರೀಕೃತವಾಗುವ ಅವಕಾಶ ಈ ವರ್ಷ ನಿಮಗೆ ಹೆಚ್ಚು ಲಭಿಸ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲಿ ವ್ಯಾಪಾರದಲ್ಲಿ ಧನುಷು ರಾಶಿಯವರಿಗೆ ಈ ವರ್ಷ ಹೇಗಿರಲಿದೆ, ಗುರುಗೋಚರವು ನಿಮಗೆ ಏನೆಲ್ಲ ರೀತಿಯ ಅನುಕೂಲವನ್ನು ಮಾಡ್ತಾ ಹೋಗ್ತದೆ ಅಂತ ಕೇಳೋದಾದರೆ, ವ್ಯಾಪಾರಸ್ಥರಿಗೆ ಮಿಶ್ರ ಫಲಿತಾಂಶಗಳು ಈ ಟೈಮ್ನಲ್ಲಿ ಲಭ್ಯವಾಗ್ತಾ ಹೋಗ್ತದೆ. ಈ ವರ್ಷದ ಆರಂಭದಲ್ಲಿ ಕೆಲವೊಂದು ಸವಾಲುಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಆದರೆ ನಂತರದ ಅವಧಿಯಲ್ಲಿ ವೃದ್ಧಿ ಸಾಧಿಸಲು ಅವಕಾಶಗಳು ಕೂಡ ನಿಮಗೆ ಲಭ್ಯವಾಗ್ತಾ ಹೋಗ್ತದೆ. ವರ್ಷದ ಆರಂಭದಲ್ಲಿ ಕೆಲಸದ ಹೊರೆ ಹೆಚ್ಚಾಗ್ಬೋದು ಮತ್ತು ವ್ಯಾಪಾರದ ವಿಸ್ತರಣೆಗೆ ಕೆಲವು ಅಡಚಣೆಗಳು ಕೂಡ ಎದುರಾಗ್ಬೋದು. ಆರನೇ ಮನೆಯಲ್ಲಿರುವ ಗುರುಗೋಚರವು ಸವಾಲುಗಳನ್ನು ತಂದೊಡ್ಡುವುದರಿಂದ ವ್ಯಾಪಾರದ ಆರ್ಥಿಕ ವ್ಯವಸ್ಥೆಯನ್ನು ಸಮರ್ಥವಾಗಿ ನಿರ್ವಹಿಸುವುದು, ಯೋಜಿತ ಕಾರ್ಯಚಟುವಟಿಕೆಗಳು ಮತ್ತು ತಾಳ್ಮೆಯಿಂದ ಕಾರ್ಯನಿರ್ವಹಿಸುವುದು ಬಹಳ ಅಗತ್ಯವಾಗಿರ್ತದೆ. ವ್ಯಾಪಾರವನ್ನು ವೃದ್ಧಿಗೊಳಿಸಲು ಹೊಸ ಯೋಜನೆಗಳನ್ನು ಅನುಸರಿಸಿದ್ದೇ ಆದರೆ ಈಗಿರುವ ಸಂಪತ್ತನ್ನು ಸಮರ್ಥವಾಗಿ ಬಳಸುವುದು ಮತ್ತು ಅಪಾಯಕಾರಿಯಾದ ಹೂಡಿಕೆಗಳಿಂದ ದೂರವಾಗಿರುವುದು ಬಹಳ ಸೂಕ್ತವಾಗಿರ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಈ ಶನಿಗೋಚರವು ನಿಮಗೆ ಅನುಕೂಲಕರವಾಗಿರಲಿದೆ. ಈ ಅವಧಿಯಲ್ಲಿ ಉದ್ಯೋಗಿಗಳು ಅಥವಾ ಪಾಲುದಾರರ ಸಹಕಾರದಿಂದಾಗಿ ವ್ಯಾಪಾರದಲ್ಲಿ ಉತ್ತಮ ಬೆಳವಣಿಗೆಯನ್ನು ನೀವು ಕಾಣ್ಬೋದಾಗಿದೆ ಸ್ನೇಹಿತರೆ. ಆದಾಯದಲ್ಲಿ ಏರಿಕೆ ಕಂಡುಬೋದರ ಜೊತೆಗೆ ನಿಮ್ಮ ವ್ಯಾಪಾರದ ವ್ಯಾಪ್ತಿಯು ಕೂಡ ಹೆಚ್ಚಾಗ್ತಾ ಹೋಗ್ತದೆ. ಈ ಸಮಯದಲ್ಲಿ ಕೆಲಸದ ಒತ್ತಡ ಹೆಚ್ಚಾದರೂ ಇದು ವೃದ್ಧಿಯತ್ತ ಒಯ್ಯುವ ಸಂದರ್ಭವಾಗಿದೆ ಸ್ನೇಹಿತರೆ. ಮೇ ತಿಂಗಳ ನಂತರ ಗುರು ಏಳನೇ ಮನೆಗೆ ಪ್ರವೇಶಿಸೋದ್ರಿಂದಾಗಿ ವ್ಯಾಪಾರ ಪರಿಸ್ಥಿತಿಯಲ್ಲಿ ಸುಧಾರಣೆಯು ಕೂಡ ಕಂಡು ಬರ್ತಾ ಹೋಗ್ತದೆ. ಪಾಲುದಾರಿಕೆಗಳು, ಸಹಕಾರ ವ್ಯವಹಾರಗಳು ಮತ್ತು ಸೇವೆಗಳ ವಿಸ್ತರಣೆಗೆ ಇದು ಅತ್ಯಂತ ಅನುಕೂಲಕರವಾದಂತಹ ಸಮಯವಾಗಿರಲಿದೆ. ಗ್ರಹಗಳ ಅನುಕೂಲಕರ ಸ್ಥಿತಿಯ ಪರಿಣಾಮ ಹೊಸ ಪಾಲುದಾರರು ಮತ್ತು ಗ್ರಾಹಕರ ಬೆಂಬಲವೂ ಕೂಡ ನಿಮಗೆ ದೊರೆತು ಹೋಗ್ತದೆ ಸ್ನೇಹಿತರೆ. ಹೊಸ ವ್ಯವಹಾರಗಳನ್ನು ಆರಂಭಿಸಲು, ಗ್ರಾಹಕರೊಂದಿಗೆ ಉತ್ತಮ ಸಂಬಂಧಗಳನ್ನು ಬೆಳೆಸಲು ಮತ್ತು ಮಾರುಕಟ್ಟೆಯನ್ನು ವ್ಯಾಪ್ತಿಯನ್ನು ಹೆಚ್ಚಿಸಲು ಇದು ಸೂಕ್ತ ಕಾಲವಾಗಿರಲಿದೆ ಸ್ನೇಹಿತರೆ. ಈ ವರ್ಷ ಮೊದಲ ಹಂತದಲ್ಲಿ ಎದುರಾದ ಸವಾಲುಗಳನ್ನು ಜಯಿಸಿ ದ್ವಿತೀಯಾರ್ಧದಲ್ಲಿ ನಿರಂತರ ವೃದ್ಧಿ ಸಾಧಿಸಲು ಸಾಧ್ಯವಾಗ್ತಾ ಹೋಗ್ತದೆ. ದೀರ್ಘಕಾಲದ ದೃಷ್ಟಿಕೋನವನ್ನು ಹೊಂದಿ ಪೂರಕ ನಿರ್ಧಾರಗಳನ್ನು ತೆಗೆದುಕೊಂಡಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಈ ಧನುಸ್ಸು ರಾಶಿಯ ವ್ಯಾಪಾರಸ್ಥರಿಗೆ ಬಹಳ ಅತ್ಯಂತ ಸಮೃದ್ಧಿಯನ್ನು ತಂದುಕೊಡ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ವಿಚಾರದಲ್ಲಿ ಅನುಕೂಲಕರವಾಗಿರಲಿದೆಯಾ? ಈ ಧನುಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ಈ ವರ್ಷ ಹೇಗಿರುತ್ತೆ ಅಂತ ಕೇಳೋದಾದರೆ, ಧನುಸ್ಸು ರಾಶಿಯ ಶಿಕ್ಷಣದ ಕ್ಷೇತ್ರವು ಮಿತವಾಗಿ ಆರಂಭವಾಗಿ ನಂತರ ಉತ್ತಮ ಪ್ರಗತಿಯನ್ನು ಕಾಣ್ತಾ ಹೋಗ್ತದೆ. ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುವಂತಹವರಿಗೆ ಆರಂಭದಲ್ಲಿ ಕೆಲವು ಸವಾಲುಗಳು ಎದುರಾಗ್ಬೋದು. ಯಶಸ್ಸು ಪಡೆಯಲು ನೀವು ಏಕಾಗ್ರತೆಯೊಂದಿಗೆ, ನಿರಂತರ ಪರಿಶ್ರಮದೊಂದಿಗೆ ಮತ್ತು ಕಾಳಜಿಯಿಂದ ಮುಂದೆಯನ್ನು ಸಾಗಬೇಕಾಗಿರ್ತದೆ ಸ್ನೇಹಿತರೆ.
ವಿದೇಶದಲ್ಲಿ ಓದುವ ಇಚ್ಛೆಯನ್ನು ಹೊಂದಿದ್ರೆ ಉನ್ನತ ಶಿಕ್ಷಣಕ್ಕಾಗಿ ಪ್ರಯತ್ನಿಸುವಂತಹವರಿಗೆ ವರ್ಷದ ಮೊದಲಾರ್ಧದಲ್ಲಿ ಉತ್ತಮ ಅವಕಾಶಗಳು ಕೂಡ ಲಭಿಸಲಿದೆ. ವಿದ್ಯಾರ್ಥಿಗಳಿಗೆ ಶಿಷ್ಯವೃತ್ತಿ ಅಥವಾ ವಿದ್ಯಾರ್ಥಿ ವೇತನಗಳು ಸಿಗುವಂತಹ ಸಂಭವವೂ ಕೂಡ ಇದೆ ಸ್ನೇಹಿತರೆ. ಆದರೆ ರಾಹು ಗೋಚರವು ವರ್ಷಾರಂಭದಲ್ಲಿ ಅನುಕೂಲಕರವಾಗದ ಕಾರಣ ಈ ಅವಧಿಯಲ್ಲಿ ಅಧ್ಯಯನದಲ್ಲಿ ಜಾಗೃತಿ ಅಗತ್ಯವಾಗಿರುತ್ತದೆ. ರಾಹು ಮನಸ್ಸಿನ ಅಶಾಂತಿಯನ್ನು ಉಂಟು ಮಾಡ್ಬೋದು ಮತ್ತು ನಿಮ್ಮ ಏಕಾಗ್ರತೆಯನ್ನು ಕಡಿಮೆ ಮಾಡ್ಬೋದು ಸ್ನೇಹಿತರೆ. ಈ ಸಮಯದಲ್ಲಿ ಶಿಕ್ಷಕರ ಅಥವಾ ಹಿರಿಯರ ಸಲಹೆಯನ್ನು ಅನುಸರಿಸಿ ಮಾನಸಿಕ ಚಿಂತೆಗಳನ್ನು ಕಡಿಮೆ ಮಾಡುವ ಪ್ರಯತ್ನವನ್ನು ಮಾಡೋದ್ರಿಂದ ಇದು ನಿಮಗೆ ಉತ್ತಮ ಫಲಿತಾಂಶವನ್ನು ತಂದುಕೊಡಲು ಸಾಧ್ಯವಾಗ್ತಾ ಹೋಗ್ತದೆ ಸ್ನೇಹಿತರೆ. ಮೇ ತಿಂಗಳ ನಂತರ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಅವಕಾಶಗಳು ಕೂಡ ಲಭಿಸಲಿದೆ. ವಿಶೇಷವಾಗಿ ತಾಂತ್ರಿಕ ಮತ್ತು ವೃತ್ತಿಪರ ಕೋರ್ಸ್ಗಳನ್ನು ಅನುಸರಿಸುವಂಥವರಿಗೆ ಏಳನೇ ಮನೆಯಲ್ಲಿರುವಂತಹ ಗುರು ಗೋಚರವು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ, ಪ್ರಮಾಣ ಪತ್ರ ಪೂರ್ತಿಗೊಳಿಸುವಿಕೆ ಮತ್ತು ವಿಶೇಷ ಕೌಶಲ್ಯಗಳನ್ನು ಕಲಿತುಕೊಳ್ಳುವುದಕ್ಕೆ ಸಹಾಯವನ್ನು ಮಾಡ್ತಾ ಹೋಗ್ತದೆ ಸ್ನೇಹಿತರೆ. ನಿಯಮಿತ ಪ್ರಯತ್ನದೊಂದಿಗೆ ಮಾರ್ಗದರ್ಶಕರ ಮತ್ತು ಶಿಕ್ಷಕರ ಸಹಕಾರವನ್ನು ಪಡೆಯೋದ್ರಿಂದ ನೀವು ನಿಮ್ಮ ವಿದ್ಯೆ ಗುರಿಗಳನ್ನು ಸಾಧಿಸಬಲ್ಲಿರಿ ಸ್ನೇಹಿತರೆ. ದೃಢ ಸಂಕಲ್ಪ, ಏಕಾಗ್ರತೆ ಮತ್ತು ಶಿಸ್ತುಬದ್ಧವಾದ ಅಧ್ಯಯನ ಕ್ರಮವನ್ನು ಅನುಸರಿಸಿದ್ದೇ ಆದರೆ ಈ ಧನುಸ್ಸು ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎದುರಾಗುವ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಿ ಯಶಸ್ಸನ್ನು ಸಾಧಿಸಬಲ್ಲಿರಿ ಸ್ನೇಹಿತರೆ. ಇನ್ನು ಈ ಧನುಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ನೀಡುವಂತಹ ಸರಳ ಪರಿಹಾರಗಳೇನು ಅಂತ ಕೇಳೋದಾದ್ರೆ ಸ್ನೇಹಿತರೆ, ಈ ವರ್ಷದ ಮೊದಲಾರ್ಧದಲ್ಲಿ ರಾಹುಗೆ ಮತ್ತು ದ್ವಿತೀಯಾರ್ಧದಲ್ಲಿ ಶನಿ ದೇವರಿಗೆ ಪರಿಹಾರಗಳನ್ನು ಮಾಡಲು ಅಗತ್ಯವಿರುತ್ತದೆ. ಮೇ ತಿಂಗಳವರೆಗೆ ರಾಹು ಗೋಚರವು ನಾಲ್ಕನೇ ಮನೆಯಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಅಡಚಣೆಗಳು ಮತ್ತು ಕುಟುಂಬ ಸದಸ್ಯರ ನಡುವೆ ಮನೋಭಿನ್ನತೆಗಳು ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಪರಿಣಾಮಗಳನ್ನು ಕಡಿಮೆ ಮಾಡಲು ಪ್ರತಿದಿನ ಅಥವಾ ಪ್ರತಿ ಶನಿವಾರ ರಾಹು ಸ್ತೋತ್ರವನ್ನು ಪಠಿಸುವುದು, ರಾಹು ಮಂತ್ರ ಜಪವನ್ನು ಮಾಡುವುದು ಬಹಳ ಲಾಭದಾಯಕವಾಗಿರಲಿದೆ. ಜೊತೆಗೆ ಪ್ರತಿದಿನ ಅಥವಾ ಪ್ರತಿ ಶನಿವಾರ ದುರ್ಗಾ ಸ್ತೋತ್ರ ಪಠಿಸುವುದು ಅಥವಾ ದುರ್ಗಾ ದೇವಿಯನ್ನು ಪೂಜಿಸೋದ್ರಿಂದ ರಾಹುವಿನ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಇದು ನಿಮಗೆ ಸಹಾಯವನ್ನು ಮಾಡ್ತಾ ಹೋಗ್ತದೆ. ಇದರ ಜೊತೆಗೆ ಮಾನಸಿಕ ಶಾಂತಿಯನ್ನು ಕೂಡ ನೀವು ಪಡೆಯಬಹುದಾಗಿದೆ ಸ್ನೇಹಿತರೆ. ಶನಿ ಗೋಚರವು ನಾಲ್ಕನೇ ಮನೆಯತ್ತ ಸಾಗುವುದರಿಂದ ಉದ್ಯೋಗ ಮತ್ತು ಕುಟುಂಬ ಜೀವನದಲ್ಲಿ ಉಂಟಾಗುವ ಸಮಸ್ಯೆಗಳನ್ನು ನಿವಾರಿಸಲು ಶನಿಗೆ ಸಂಬಂಧಿಸಿದಂತಹ ಪರಿಹಾರಗಳನ್ನು ಮಾಡಬೇಕಾಗಿರ್ತದೆ. ಈ ಪರಿಣಾಮಗಳನ್ನು ಕಡಿಮೆ ಮಾಡಲು ಪ್ರತಿದಿನ ಪ್ರತಿ ಶನಿವಾರದಂದು ಶನಿ ಸ್ತೋತ್ರ ಪಠಣವನ್ನು ಮಾಡಿ ಶನಿ ಮಂತ್ರ ಜಪವನ್ನು ಮಾಡುವುದು ಬಹಳ ಶ್ರೇಯಸ್ಕರವಾಗಿರಲಿದೆ. ಜೊತೆಗೆ ಆಂಜನೇಯ ಸ್ವಾಮಿಗೆ ಸಂಬಂಧಿಸಿದಂತಹ ಹನುಮಾನ್ ಚಾಲೀಸ ಪಠಿಸೋದ್ರಿಂದ ಶನಿಯ ನಕಾರಾತ್ಮಕ ಪರಿಣಾಮವನ್ನು ಕಡಿಮೆ ಮಾಡಬಹುದಾಗಿದೆ ಸ್ನೇಹಿತರೆ. ಈ ಪರಿಹಾರಗಳನ್ನು ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಿಮ್ಮ ಧೈರ್ಯ, ಮನೋಬಲ ಕೂಡ ಹೆಚ್ಚಾಗ್ತಾ ಹೋಗ್ತದೆ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು ಸ್ನೇಹಿತರೆ. ಸವಾಲುಗಳನ್ನು ಸಹನಶೀಲತೆಯಿಂದ ಹಾಗೂ ಸ್ಪಷ್ಟತೆಯೊಂದಿಗೆ ಎದುರಿಸಲು ಸಾಧ್ಯವಾಗ್ತಾ ಹೋಗ್ತದೆ.
ನಾವು ತಿಳಿಸ್ಕೊಟ್ಟಿರುವಂತಹ ಈ ಸರಳ ಪರಿಹಾರಗಳನ್ನು ಅನುಸರಿಸಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ. ಇದರ ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಕೂಡ ಇರ್ತದೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಕಮೆಂಟ್ನಲ್ಲಿ ಓಂ ಗುರುವೇ ನಮಃ, ಓಂ ಶನೈಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರು ಮತ್ತು ಗುರುದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ಅಪ್ಡೇಟ್ನೊಂದಿಗೆ. Thank you for watching.